Jai Anjaneya. Welcome to Mahabala Studio. Meena ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಶ್ವಿನಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತ ಅಜಿತ್ ಸತ್ಯನ ಕೇಳ್ತಾನೆ. ದೇವಿಯಾನಿ ಹತ್ರ ಸಿಗ್ಬೋದು ಅಂತ ಸತ್ಯ ಹಿಂಟ್ ಕೊಡ್ತಾನೆ. ಅಜಿತ್ ದೇವಿಯಾನಿಗೆ ಫೋನ್ ಮಾಡಿ ಸೀತಾರಾಮ್ ಕಲ್ಯಾಣ್ ಪೂಜೆ ದಿನ ಅಂಜುಗೆ ಅನ್ಕಾನ್ಷಿಯಸ್ ಮಾಡಿ ಭೂಮಿ ಪ್ಲೇಸ್ಗೆ ಅಶ್ವಿನಿ ಕೂರಕ್ಕೆ ಟ್ರೈ ಮಾಡಿದ್ಲು ಅಂತ ಅಜಿತ್ ಹೇಳ್ತಾನೆ. ಇದನ್ನ ಕೇಳಿ ದೇವಿಯಾನಿಗೆ ಶಾಕ್ ಆಗುತ್ತೆ. ಇದ್ರ ಬಗ್ಗೆ ನಾನು ಇನ್ವೆಸ್ಟಿಗೇಟ್ ಮಾಡ್ತೀನಿ ಅಂತ ದೇವಯಾನಿ ಅಜಿತ್ಗೆ ಹೇಳ್ತಾಳೆ. ಅಜಿತ್ ಈ ವಿಷಯ ಹೇಳಿದ ಒಳ್ಳೇದಾಯಿತು, ಅಶ್ವಿನಿ ಮೇಲೆ ಡೌಟ್ ಇತ್ತು, ಇವಾಗ ಕನ್ಫರ್ಮ್ ಆಯಿತು ಅಂತ ಅನ್ಕೊಂತಿರ್ತಾಳೆ ದೇವಯಾನಿ. ಅಜಿತ್ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಅಂತ ಸ್ಟೇಷನ್ಗೆ ಹೋಗ್ತಿರ್ತಾಳೆ ಅಶ್ವಿನಿ. ಅಷ್ಟರಲ್ಲಿ ದೇವಯಾನಿ ಓವರ್ಟೇಕ್ ಮಾಡಿ ಅಡ್ಡ ಹಾಕ್ತಾಳೆ. ಯಾಕೆ ಸ್ಟೇಷನ್ಗೆ ಹೋಗ್ತಿದ್ಯಾ, ಅವನೇ ನಿನ್ನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾನೆ ಅಂತ ದೇವಯಾನಿ ಹೇಳ್ತಾಳೆ. ಅಶ್ವಿನಿ ಕೌಂಟರ್ ಕೊಡ್ತಿರ್ತಾಳೆ. ನೀನು ಕೆಲಸ ಮಾಡೋಕ್ಕೆ ಬಂದಿರೋದು ಅಂತ ಮರಿಬೇಡ, ಅಂಜುನ ಫಾರಿನ್ಗೆ ಕಳಿಸಿರೋ ಹಿಂದೆ ಬೇರೆ ಏನೋ ಪ್ಲ್ಯಾನ್ ಇದ್ದಂಗಿದೆ ಅಂತ ದೇವಯಾನಿ ಕೇಳ್ತಿರ್ತಾಳೆ. ಸೀತಾರಾಮ್ ಕಲ್ಯಾಣ್ ಪೂಜೆ ದಿನ ಅಜಿತ್ನ ಮದುವೆ ಆಗೋದಕ್ಕೆ ಯಾಕೆ ಟ್ರೈ ಮಾಡ್ದೆ ಅಂತ ದೇವಯಾನಿ ಸೀರಿಯಸ್ ಆಗಿ ಕೇಳ್ತಾಳೆ. ಅಶ್ವಿನಿಗೆ ಶಾಕ್ ಆಗುತ್ತೆ. ದೇವಯಾನಿಗೆ ಅಶ್ವಿನಿ ಮೇಲೆ ಪಕ್ಕಾ ಡೌಟ್ ಸ್ಟಾರ್ಟ್ ಆಗಿದೆ. ಅಜಿತ್ ಮದುವೆ ಆಗಿ ಪ್ರಾಪರ್ಟಿ ಹೊಡೆದು ದೇವಯಾನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅಶ್ವಿನಿ ಅನ್ಕೊಂತಿರ್ತಾಳೆ. ಅಶ್ವಿನಿನ ಮನೆಯಿಂದ ಹೊರಗೆ ಹಾಕಬೇಕು ಅಂತ ದೇವಯಾನಿ ಅನ್ಕೊಂತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.